ಎಲ್ಲರಿಗೂ ನಮಸ್ಕಾರ. ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ಇದೇನಪ್ಪ ವಿಡಿಯೋ ಅಂತ ಹೇಳಿದ್ರೆ, ನಾವು ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ, ಅದ್ರ ಬಗ್ಗೆ ವಿಡಿಯೋ ಮಾಡ್ಕೊಂಡಿದ್ದೀನಿ. ಯಾರೆಲ್ಲ ಇದೇ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ, ದಯವಿಟ್ಟು ಎಲ್ಲರನ್ನೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ದೇವಸ್ಥಾನದ ಎಂಟ್ರೆನ್ಸು ಫಸ್ಟು ಹೋಗಿ ಕಾಲು ತೊಳ್ಕೊಳ್ಳೋದಕ್ಕೆ ನಲ್ಲಿ ಇಟ್ಟಿರ್ತಾರೆ, ನಾವು ಅಲ್ಲೋಗಿ ಕಾಲು ತೊಳ್ಕೊಂಡ್ವಿ. ಹಾಗೇ ಏನಪ್ಪ ಅಂತ ಹೇಳಿದ್ರೆ, ಇದು ನಾವೆಲ್ಲೋಗಿರೋವಾಗ ವೀಡಿಯೋ ಮಾಡಿರೋದಂದರೆ, ನಮ್ಮ ಅತ್ತೆ ಮಗಳು ಮದುವೆ ಇತ್ತು, ಅಲ್ಲಿ ಹೋಗಿದ್ದಾಗ ನಾವು ವೀಡಿಯೋ ಮಾಡ್ಕೊಂಡಿರುವಂಥದ್ದು ಇದು. ನೋಡಿ, ಇದು ನನ್ನ ತಂಗಿ ನಿಶು. ಇವಳು ಯಾವ ಥರ ರೆಡಿಯಾಗಿದ್ದಾಳೆ ಅಂದರೆ, ಹೀಗೆ ಸೀರೆ ಉಟ್ಕೊಂಡಿದ್ಲು. ಮತ್ತು ಇವಳು ಬಂದು ವರ್ಷಿತಾ ಅಂತ ಹೇಳಿ, ಇವಳು ಈ ಥರ ಇದ್ಲು. ಹಾಗೆ ಪಾದದ ಹತ್ರ ಹೋಗಿ ಕೈ ಮುಕ್ಕೊಂಡು, ಅಂದರೆ ನಾವು ಬೆಳಿಗ್ಗೆ ಒಂದು 7 ಗಂಟೆ ಹತ್ತತ್ರ ಹೋಗಿದ್ದಿದ್ದು ದೇವಸ್ಥಾನಕ್ಕೆ. ಅವ್ರು ಇನ್ನೂ ಅಂದರೆ ದೇವರಿಗೆ ಅಲಂಕಾರ ಏನೂ ಮಾಡಿರಲಿಲ್ಲ. ನಾವು ಹಂಗೆ ಹೋಗಿ ತಿರ್ಗಾಡ್ಕೊಂಡು ಕೈ ಮುಕ್ಕೊಂಡು ಬರೋದ ಅಂತ ಹೇಳಿ ಹೋಗಿದ್ವಿ. ಇಲ್ಲಿ ಬಂದು ಲಕ್ಷ್ಮೀನಾರಾಯಣ ಸ್ವಾಮಿ ಟೆಂಪಲ್ ಇದು, ಅಂದರೆ ಮಿನಿ ತಿರುಪತಿ ಥರ ಚೆನ್ನಾಗಿತ್ತು. ಆ ಕಡೆ ಈ ಕಡೆ ಎರಡು ಕಡೆಯೂ ಹೆಣ್ಣು ದೇವರುಗಳಿದ್ದರು. ಅಂದರೆ ಅಲ್ಲಿ ಎಲ್ಲ ಅಲಂಕಾರ ಮುಗ್ದಿತ್ತು, ಅದನ್ನು ನೋಡೋದಕ್ಕೆ ಅಂತ ಬಿಟ್ಟಿದ್ರು. ಆದರೆ ಮೇನ್ ದೇವ್ರನ್ನ ಸ್ಕ್ರೀನ್ ಬಟ್ಟೆ ಹಾಕ್ಬಿಟ್ಟಿದ್ರು, ಅಂದರೆ ಪರದೆ ಹಾಕಿದ್ರು. ನಮಗೆ ನೋಡೋದಕ್ಕಾಗಲಿಲ್ಲ. ನಾನು ಮತ್ತೆ ಹೋದೆ, ಆದರೆ ಆವಾಗ ತುಂಬ ರಶ್ ಇರೋ ಕಾರಣದಿಂದ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಮಂಗಳಾರತಿ ತೊಗೊಂಡು ಸುಮ್ಮನೆ ಹಂಗೆ ಬಂದ್ಬಿಟ್ವಿ. ನೋಡಿ ಎಷ್ಟು ವಿಶಾಲವಾಗಿತ್ತು ಅಂತ ಹೇಳಿದ್ರೆ, ದೇವಸ್ಥಾನ ತುಂಬ ಚೆನ್ನಾಗಿತ್ತು. ಜನ ಯಾರೂ ಇಲ್ದೇ ಇರೋದ್ರಿಂದ ತುಂಬ ಖಾಲಿ ಅನ್ನೋ ಥರ ಅನ್ನಿಸ್ತಾ ಇತ್ತು. ಇವರಿಬ್ಬರನ್ನ ಮುಂದೆ ಕಳಿಸಿ ನಾನು ವೀಡಿಯೋ ಮಾಡ್ಕೊಂಡು ಬರ್ತಾಯಿದ್ದೆ. ಅದಕ್ಕೆ ನಂದು ಬರೀ ವಾಯ್ಸ್ ಮಾತ್ರ ಕೇಳಿಸ್ತಿದೆ. ನಾನು ಈ ವಿಡಿಯೋದಲ್ಲಿ ಫುಲ್ಲು ಕೂಡ ಫೇಸ್ ಶೋ ಆಗೇ ಇಲ್ಲ. ಅಂದರೆ ದೇವಸ್ಥಾನ ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ, ಬಾಗಿಲುಗಳನ್ನು ಅಷ್ಟೇ ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದರು. ಬೇಕಿದ್ರೆ ಇಲ್ಲಿ ಲಕ್ಷ್ಮೀನಾರಾಯಣ ಸ್ವಾಮಿದು ಚಿಕ್ಕ ವಿಗ್ರಹ ಐತೆ ನೋಡಿ, ಅದ್ರ ಹತ್ರ ಬಾಗಿಲು ಬರುತ್ತೆ ನೋಡಿ. ಮೇನ್ ಗೇಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕೆತ್ತನೆ ಮಾಡಿರೋದ್ರು ನೋಡಿ. ಈ ಥರನೇ ಇತ್ತು ಮೇನ್ ಗೇಟನ್ನು. ದೇವರು ಕೂಡ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅಂದರೆ ಇದೊಂದೇ ದೇವ್ರದ್ದು ನೇಮ್ ಪ್ಲೇಟ್ನ ವಿಡಿಯೋ ಮಾಡ್ಕೊಂಡಿರೋದು, ಇನ್ಯಾವುದನ್ನೂ ನನ್ನ ಹತ್ರ ನೇಮ್ ಪ್ಲೇಟ್ ವಿಡಿಯೋ ಮಾಡ್ಕೊಂಡೇ ಇಲ್ಲ. ಹಾಗೆ ಇದು ಗೋಪುರ, ಇದು ಬಂದು ತುಳಸಿ ಕಟ್ಟೆ. ಇದನ್ನು ಒಂದು ರೌಂಡ್ ಪ್ರದಕ್ಷಿಣೆ ಹಾಕಿ ನಾನು ಈ ವಿಡಿಯೋನ ಎಂಡ್ ಮಾಡಿದ್ದೀನಿ. ಯಾರೆಲ್ಲ ಇಷ್ಟೊತ್ತು ವಿಡಿಯೋ ನೋಡಿದ್ರಿ, thank you so much. ಹಾಗೆ ಎಲ್ಲರಿಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ, ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.